ರಾಜ್ಯ ರೈತ ಸಂಘದ ಮುಖಂಡರಾದಂಥ KT Gangadhar ಅವರು ಇವತ್ತು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ರು. ಸೂಕ್ತ ಬೆಂಬಲ ಬೆಲೆಯನ್ನ ಘೋಷಿಸಬೇಕು, ಜೊತೆಗೆ ಆಮದು ರಫ್ತು ನೀತಿ ರೈತರಿಗೆ ಮಾರಕವಾಗದಂತೆ ಇರಬೇಕು ಅಂತ ಹೇಳಿದ್ರು.
ಚುನಾವಣೆಯಲ್ಲಿ ಇಂಡಿಯನ್ ಅಗ್ರಿಕಲ್ಚರ್ MSPಗೆ ಲೀಗಲ್ ಸ್ಯಾಂಕ್ಟಿಟಿ ಬೇಕು. ಅಂದರೆ MSP minimum support price ಅಂತಕ್ಕಂಥದ್ದು ಭಾರತದ 21 ಬೆಳೆಗಳಿಗೆ ಪ್ರತಿ ವರ್ಷ ಅನೌನ್ಸ್ ಆಗುತ್ತೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ. ಈ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನೌನ್ಸ್ ಮಾಡ್ತಕ್ಕಂಥದ್ದು ಭಾರತ ಸರ್ಕಾರದ ಸ್ವಾಧೀನ ಸಂಸ್ಥೆ CACP. ಅಲ್ಲಿ ಕಾಸ್ಟ್ ಆಫ್ ಅಗ್ರಿಕಲ್ಚರ್ ಒಂದು ಕಮಿಟಿ ಇದೆ, ನಾನು ಕೂಡ ಅದಕ್ಕೆ 5 ವರ್ಷ ಸದಸ್ಯನಾಗಿದ್ದೆ. ಅಲ್ಲಿ ತೀರ್ಮಾನ ಆಗುತ್ತಿದ್ದು, ಯಾರು ತೀರ್ಮಾನ ಮಾಡುವಂಥದ್ದಲ್ಲ. ಆ ತೀರ್ಮಾನಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಭಾರತ ಸರ್ಕಾರ ಒಪ್ಪಿ ಅನೌನ್ಸ್ ಮಾಡುತ್ತೆ. ಆದರೆ ಮಾರುಕಟ್ಟೆಯಲ್ಲಿ ಆ ಬೆಲೆಗಳಿಗಿಂತ ಇನ್ನೂ ಕಡಿಮೆ ರೇಟಲ್ಲಿ ಖರೀದಿ ಮಾಡುವ ಚಟುವಟಿಕೆ ಮುಂದುವರೆದಿದೆ. ಇದು ತಪ್ಪಲೇಬೇಕು ಅನ್ನೋದಾದರೆ ಕಾನೂನು ರಕ್ಷಣೆ ಅಗತ್ಯ ಇದೆ ಅಂತ ಮಂದಟ್ಟಾಗಿ ನಾವು MSPಗೆ ಕಾನೂನು ರಕ್ಷಣೆಯನ್ನು ಕೊಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದು ಕನಿಷ್ಠ ಬೆಂಬಲಗೆ ಕಾನೂನು ಬದ್ಧಗೊಳಿಸಿ ಅಂತೇಳಿ. ಇನ್ನು ಕುಲಾಂತರಿ ತಳಿ ಬೆಳೆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇದರ ಬಗ್ಗೆ ನೀವ್ಯಾರು ಸಾಕಷ್ಟು ಬರೆದಿದ್ದೀರಿ, ಮಾಡಿದ್ದೀರಿ. ಅದರಲ್ಲಿ ಬರ್ತಕ್ಕಂಥ ಸ್ವಾಮಿನಾಥನ್ ವರದಿ ಭಾಳ ಮುಖ್ಯವಾದದ್ದು. ಮೋದಿಯವರು 2014ರಲ್ಲಿ ಫಸ್ಟ್ ಚುನಾವಣೆ ನಿಂತಾಗ ಅವರ ಮ್ಯಾನಿಫೆಸ್ಟೋದಲ್ಲಿತ್ತು. 2014ರ BJP manifesto ಓದಿ ನೋಡಿ.